ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ರಾಘವೇಂದ್ರ ಸ್ವಾಮಿಗಳ ಹುಟ್ಟುಹಬ್ಬ. ರಾಯರಿಗೆ ನಾವು ಏನು ಹೇಳಕ್ಕಲ್ಲ, ರಾಯರ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಅಂತ ನಾನು ಕೇಳ್ಕೊತೀನಿ.
ಹಾಗಾಗಿ ಇವತ್ತು ರಾಯರ ಪೂಜೆ ಇರೋದ್ರಿಂದ ಪೂಜೆ ಮಾಡಿದ್ದೀನಿ. ಪೂಜೆ ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ಯಾರೆಲ್ಲ ಇವತ್ತು ರಾಯರ ಪೂಜೆ ಹೇಗೆಲ್ಲ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇವತ್ತು ರಾಯರದು ಹುಟ್ಟು ಹಬ್ಬದ ಪ್ರಯುಕ್ತ ಯಾರೆಲ್ಲ ಹೇಗೆ ಪೂಜೆ ಮಾಡ್ತೀರಾ ಮತ್ತು ರಾಯರ ಆರಾಧನೆ ಯಾರ್ಯಾರು ಮಾಡ್ತೀರಾ ಮೆಸೇಜ್ ಮಾಡಿ. ಮಂತ್ರಾಲಯಕ್ಕೆ ಇವತ್ತು ಅಟ್ಲೀಸ್ಟ್ ಇಲ್ಲೇ ಜಯನಗರದಲ್ಲಿರೋ ಮೇನ್ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೋ ಇವತ್ತು ರಾಯರ ಸನ್ನಿಧಿಗೆ. ಕಾರಣಾಂತರಗಳಿಂದ ಹೋಗೋಕ್ಕಾಗಲಿಲ್ಲ. ಪೂಜೆ ಹೇಗಿದೆ, ಎಷ್ಟು ಹೆಂಗೆ ಮಾಡಿದ್ದೀನಿ, ಇನ್ನೂ ಹೇಗೆ ಮಾಡಬೇಕಿತ್ತು ಕಮೆಂಟ್ ಮಾಡಿ ದಯವಿಟ್ಟು. ಋತು ವಾಶ್ ಬಾಗ್ಲಾಕು.
ನಿಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಆಗುತ್ತೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಜಾಯ್ನ್ ಆಗಿ, ನಿಮಗೂ ಹೆಲ್ಪ್ ಆಗುತ್ತೆ ಆ್ಯಂಡ್ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಇವಾಗಿನ್ನು ಜಸ್ಟ್ ರಾಯರ ಪೂಜೆ ಮುಗೀತು. ಇವಾಗಿನ್ನು ಜಸ್ಟ್ ರಾಯರ ಪೂಜೆ ಮುಗಿಸಿ ಇಷ್ಟೊತ್ತವರೆಗೂ ನೋಡಿದ್ದೀರ ನೀವು ರಾಯರ ಪೂಜೆ ಹೇಗೆ ಮಾಡಿದ್ದೀನಿ ಅಂದ್ಬಿಟ್ಟು. ಆ್ಯಂಡ್ ನೀವೆಲ್ಲ ಹೇಗೆ ಮನೇಲಿ ರಾಯರ ಪೂಜೆ ಮಾಡಿದ್ರಿ, ಹೇಗಿತ್ತು ಇವತ್ತಿನ ನಿಮ್ಮ ದಿನ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ. ಯಾರೆಲ್ಲ ರಾಯರ ಸನ್ನಿಧಿಗೆ ಹೋಗಿದ್ರಿ ದಯವಿಟ್ಟು ಒಬ್ರಿಗೊಬ್ರು ಕನೆಕ್ಟ್ ಆಗಿ, ನಿಮ್ಮ ಚಾನಲ್ಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ದಯವಿಟ್ಟು ಮೆಸೇಜ್ ಮಾಡಿ ನನಗೆ. ನಾನು ಕೂಡ ಹೊಸದಾಗಿ ನೀವು ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ಆ್ಯಂಡ್ ನೀವು ಕೂಡ ನನ್ನ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ನನಗೂ ಮೆಸೇಜ್ ಮಾಡಿ. ನಾನು ಕೂಡ ನನಗೂ ಕೂಡ ನನ್ನ ಫೋನಲ್ಲಿ, ನಮ್ಮ ಅವ್ರ ಫೋನಲ್ಲಿ, ಎಲ್ಲರ ಫೋನಲ್ಲೂ ಸಬ್ಸ್ಕ್ರೈಬ್ ಮಾಡಿಸ್ತೀನಿ. ಆ್ಯಂಡ್ ನನ್ನ ಫೋನಲ್ಲಿ ಯಾವ್ದಾದ್ರು ವೀಡಿಯೋಸ್ ನೋಡಿ, ಆ ವೀಡಿಯೋಸಿಗೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ನಿಮಗೆ ರಿಟರ್ನ್ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಪ್ಲೀಸ್ ಎಲ್ಲರೂ ಒಬ್ರಿಗೊಬ್ರು ಜಾಯ್ನ್ ಆಗಿ, ಲೈವ್ ನೀವು ಒಬ್ರು ಜಾಯ್ನ್ ಆದರೆ, ಸಬ್ಸ್ಕ್ರೈಬ್ ಆಗಿಬಿಟ್ಟು ಜಾಯ್ನ್ ಆದರೆ ನಾನು ಕೂಡ ನೀವು ಲೈವ್ ಮಾಡ್ತಾ ಇರಬೇಕಾದ್ರೆ ಜಾಯ್ನ್ ಆಗ್ತೀನಿ. ಒಬ್ರಿಗೊಬ್ರು ನ್ಯೂ ಸಬ್ಸ್ಕ್ರೈಬರ್ಸ್ ಸಪೋರ್ಟ್ ಮಾಡಿಕೊಂಡ್ರೆ ಬೆಳೆಯೋಕ್ಕಾಗೋದು. ಹಾಗಾಗಿ ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆ ಕೂಡ ರೆಫರ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ನೋಡಿ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಕೂಡ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ನನ್ನ ಫ್ರೆಂಡ್ಸ್ಗೂ ಕೂಡ ನಿಮ್ಮ ಚಾನಲ್ನ ಶೇರ್ ಮಾಡಿ ಸಪೋರ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಎಲ್ಲರದು ಊಟ ಆಯಿತಾ, ಏನು ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ ಅಂತ ಅಂದ್ಬಿಟ್ಟು ಮೆಸೇಜ್ ಮಾಡಿ.
ಹಾಯ್ ಫ್ರೆಂಡ್ಸ್, ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಮೆಸೇಜ್ ಮಾಡಿ. ಒಬ್ರಿಗೊಬ್ರು ಜಾಯಿನ್ ಆಗಿ, ಕನೆಕ್ಟ್ ಆಗಿ, ಸಪೋರ್ಟ್ ಮಾಡಿ. ನಿಮಿಷ. ಬನ್ನಿ, ನಮ್ಮ ರಾಯರು ಪೂಜೆ ಮಾಡಿರೋದನ್ನ ನಿಮಗೆ ತೋರಿಸ್ತೀನಿ. ನೋಡಿ ಹೇಗಿದೆ, ದಯವಿಟ್ಟು ಕಮೆಂಟ್ ಮಾಡಿ. ರಾಯರದು ಪ್ರಸಾದ ಆಗ್ತಾ ಇದೆ. ಯಾರಾದರೂ ಕೇಳ್ಕೋಬೇಕಿದ್ರೆ ದಯವಿಟ್ಟು ಕೇಳ್ಕೊಳ್ಳಿ. ನಿಮ್ಮ ಕೋರಿಕೆ ಏನಾದರೂ ರಾಯರಿಗೆ ತಲುಪಿದ್ರೆ ನಿಜವಾಗ್ಲೂ ಪ್ರಸಾದ ಕೊಡ್ತಾರೆ. ನಿಮಗೆ ಬೇಕಿದ್ದಲ್ಲಿ ಒನ್ ಟೈಮ್ ಪ್ರಾರ್ಥನೆ ಮಾಡಿಕೊಂಡು ಕೇಳಿ ನೋಡಿ.